ಯಾ- ಈ ತರ ಫಿಲಮ್ಗಳು ನೋಡಿ ರಾಜಕೀಯನ ಸುಟ್ಟು ಭಸ್ಮ ಮಾಡ್ಬೇಕು ಅಂತ ನಾನ್ ಹೇಳ್ತಾ ಇದ್ದೀನಿ. ನಾವು ದೊಡ್ಡ ಮನೆಯವರು, ಯಾವತ್ತಿದ್ರು ದೊಡ್ಡದಾಗೆ ಯೋಚನೆ ಮಾಡ್ಬೇಕು, ರಾಜಕೀಯನ ತುಳಿಬೇಕು ಅಷ್ಟೇ.
ಈಗ ಬೆಂಕಿ ಅಲ್ಲ ಸಿನಿಮಾ. ಫಸ್ಟ್ ಹಾಫ್ ಏನಾದ್ರು ಒಂಥರ ಹಳ್ಳಿ ಸೊಗಡಿನಾಗ ಬಂದೈತೆ. ದುಡಿಮೆ ಮಾಡಕ್ಕೆ ಅಂತ ಬೆಂಗಳೂರಿಗೆ ಯಾವುದೇ ಒಂದು ಯುವಕರು ಬಂದು ಯಾವ ತರ ಒಂದು ಇದೆಲ್ಲ ಸಿಗಾಕ್ಯಂತಾರೆ. ಈ ತರ ಅಂಡರ್ ವರ್ಲ್ಡ್ಗಾಲಿ ಒಂಥರ ಕಷ್ಟಕ್ಕೆ ಮನೆ ಸಂಸಾರಕ್ಕೋಸ್ಕರ ದುಡಿಯಕ್ ಬಂದು ಯಾವ ತರ ಇದ್ ಮಾಡ್ತಾರೆ ಅನ್ನೋ ಸಿಗಾಕ್ಯನವ್ರೆ. ಇಂಟ್ರಲಾಪು ಎರಡನೇ ಓಮು ಎರಡನೇ ಜೋಗಿ ಜಾಕಿ ಆಗೋದ್ರಲ್ಲಿ ಅನುಮಾನ ಇಲ್ಲ. ಇನ್ನ ಇರೋ ಆರು ರೀಲು ಪಿಕ್ಚರು ಇದು ಇತಿಹಾಸ ದಾಖಲೆ. ಇಪ್ಪತ್ತೈದು ವಾರ ಗ್ಯಾರಂಟಿ. ನಮ್ಮ ಯುವ ಅಪ್ಪು ಶಿವಣ್ಣ ಅಣ್ಣವ್ರ ಲಿಸ್ಟ್ ಆಗವ್ರೆ, ಅಣ್ಣವ್ರ ವಾಯ್ಸ ಬಂದವ್ರೆ, ಅಣ್ಣವ್ರ ಮೊಮ್ಮಗ ಇನ್ನೊಬ್ರು ರಾಜ್ಕುಮಾರು ದೊಡ್ಡ ಮನೆ ಒಳಗೆ ಹುಟ್ಟುಬಿಟ್ಟವ್ರೆ. ಇಂತ ಇಷ್ಟ ಹೇಳಕ್ ಇಷ್ಟಪಡ್ತೀವಿ. ತುಮಕೂರು ಅಪ್ಪು ಸ್ಟ್ಯಾಚು, ತೋವಿನಕೆರೆ, ಕೊರಟಗೆರೆ ತಾಲೂಕು, ಗೊರವನಹಳ್ಳಿ. ಎಲ್ಲ ಫ್ಯಾಮಿಲಿ, ಎಲ್ಲ ಮಕ್ಳುಗಳು, ಸ್ಕೂಲ್ ಮಕ್ಳುಗಳು, ಶಾಲೆ ಮಕ್ಳುಗಳು, ಟೀಚರ್ಸ್ಗಳು ಏನು ಕಷ್ಟದಲ್ಲಿ ಬೆಳಗ್ಗೆ ಎದ್ದು ಕೂಲಿ ಮಾಲ ಮಾಡೋರು, ಬೆಳಗ್ಗೆ ಎದ್ದು ಪಾರ್ಟ್ ಟೈಮ್ ವರ್ಕ್ ಮಾಡೋರು, ಫಸ್ಟ್ ಹಾಫ್ ಸಿನಿಮಾ ನೋಡ್ಬಿಟ್ರೆ ಅವರು ಜೀವನದಲ್ಲಿ ಮಕ್ಕಳು ಮರಿ ಅವ್ರ ಫ್ಯಾಮಿಲಿ ಯಾವ ಥರ ಸಾಕ್ಬೇಕು ಅನ್ನೋದು ಅವ್ರ ಮಂದಟ್ಬೇಕೈತೆ. ಯಾವುದೇ ಫ್ಯಾನ್ ವಾರ್ ಇಲ್ಲ. ಎಲ್ಲ ಹೀರೋಗಳು ನಮಗೆ ಸಹಕರಿಸ್ತಾರೆ. ಅವ್ರ ಅಭಿಮಾನಿಗಳು ಅಲ್ಲಲ್ಲೇ ಒಂದಿಟ್ಟು ತೊಡಕ್ ಮಾಡ್ತಾರೆ. ಅಷ್ಟು ಬಿಟ್ರೆ ರಾಜವಂಶಕ್ಕೆ ಇಡೀ ಕನ್ನಡದಲ್ಲಿ, ಇಡೀ ಸ್ಟೇಟ್ನಲ್ಲಿ, ಅಕ್ಕಪಕ್ಕ ಸ್ಟೇಟ್ನಲ್ಲಿ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಯಾವುದೇ ಸ್ಟಾರ್ ವಾರ್ ಮಾಡಬೇಡ್ರಿ, ಎಲ್ಲ ಸಿನಿಮಾಗಳು ಚೆನ್ನಾಗಿರೋ ನೋಡ್ರಿ. ಇಷ್ಟ ಹೇಳಕ್ ಇಷ್ಟಪಡ್ತೀವಿ. ಜೈ ರಾಜವಂಶ. ಡಾಕ್ಟರ್ ರಾಜ್, ಡಾಕ್ಟರ್ ಪುನೀತ್, ಅಶ್ವಿನಿ ಅಕ್ಕನ ಮುಂದೆ ಒಳ್ಳೊಳ್ಳೆ ಸಿನಿಮಾ ಕೊಡ್ಬೇಕು ಅಂತ ಕೇಳ್ಕೊಂತ ನಮ್ಮ ಮಾತು ಮುಗಿಸ್ತಾ ಇದ್ದೀವಿ ಗುರುಗಳು.